ರೆಡ್ಮಿಲಿಂತ ಬರೋ ರೆಡ್ಮಿ ನೋಟ್ ಸಿರೀಸ್ ನಮ್ಮ ಕರ್ನಾಟಕ ಒಳಗಂತಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ. ಅದೇ ರೀತಿ ನಮ್ಮ ಇಂಡಿಯಾ ಒಳಗೂ ಭಾಳ ಫೇಮಸ್ ಐತಿ. Redmi Note thirteen series India ಒಳಗೆ ಭಾಳ ಅಂದ್ರೆ ಭಾಳ ಹವಾ ಎಬ್ಸಿತ್ತ. ಅದ್ರಗತಿನ ರೆಡ್ಮಿ ನೋಟ್ ಫೋರ್ಟೀನ್ ಸೀರೀಸ್ದ ನಮ್ಮ ಭಾರತದ ಮಂದಿ, ಸ್ಪೆಷಲಿ ಕರ್ನಾಟಕದ ಮಂದಿ ಕಾಯಾಗುಂತಾರ ಅನ್ನೋದು ನನಗೆ ಗೊತ್ತೈತಿ. ಒಂದೇ ದಿನಕ್ಕೆ ಮುಂಚೆಕ ರೆಡ್ಮಿದವರ ತಮ್ಮ ಅಫಿಷಿಯಲ್ ವಿಬೋ ಸೈಟ್ ಮ್ಯಾಗ Redmi Note fourteen Pro, Pro Plus the images release ಮಾಡಿದ್ದಾರೆ. ಈ ಸ್ಮಾರ್ಟ್ ಫೋನ್ ಮುಂದಿನ ವಾರ ಲಾಂಚ್ ಆಗಾಕ ಕುಂತೈತಿ. ಇದ್ರೊಳಗೆ ಸ್ವಲ್ಪ ಹೈಲೈಟೆಡ್ ಫೀಚರ್ಸ್ ಲೀಕ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್, ಏನ್ ನೀವು ಸ್ಕ್ರೀನ್ ಮ್ಯಾಗ ಈ ವಿಡಿಯೋ ನೋಡಾಕ್ ಕುಂತೀರಿ, ಎಕ್ಸಾಕ್ಟ್ ಇದ್ರಗತಿನ almost all smart phone launch ಆಗತ್ತೆ. ಸ್ಮಾರ್ಟ್ ಫೋನ್ ಒಳಗೆ ಹೈಲೈಟೆಡ್ ಫೀಚರ್ ಡ್ರಾಪ್ ರೆಸಿಸ್ಟೆಂಟ್ ಏನ್ ಸಿಗಾಕುಂತೈತಿ, ನೆಕ್ಸ್ಟ್ ಲೆವೆಲ್ ಸಿಗಾಕುಂತೈತಿ. ಈ ಸ್ಮಾರ್ಟ್ ಫೋನ್ ಆರ್ಕಿಟೆಕ್ಚರ್ ಇವ್ರ ಹೆಸರು ಕೊಟ್ಟಾರ ಕಿಂಗ್ ಕಾಂಗ್ ಅಂತ ಹೇಳಿ. ಸ್ಪೆಷಲಿ ನನಗಂತರ ಈ ಹೆಸರು ಬಹಳ ಪಸಂದ್ ಆಗೈತಿ, ಯಾಕಂದ್ರೆ ನಾ ಕಿಂಗ್ ಕಾಂಗ್ ಫ್ಯಾನ್ ಅದೀನಪ್ಪ. ಮತ್ ಅದ್ರ ಗತಿನ ಡ್ಯೂರಾಬಿಲಿಟಿ ಇವ್ರು ಕೊಡಾಕುಂತಾರ. ನೋಡೋಣತ್ತಾಗಿ ಎಷ್ಟು ಡ್ಯೂರಾಬಿಲಿಟಿ ಅನ್ನೋದು ಮುಂದಿನ ವಾರೊಳಗ ಗೊತ್ತಿಡಿತೈತಿ. ಮತ್ತು water proof resistant over all smart phone complete ಆಗಿ ಕೊಡೋದ ಒಂದು ಯೂನಿಕ್, ಒಂದು ಇಂಟ್ರೆಸ್ಟಿಂಗ್ ಮಾತು ಈ ಸ್ಮಾರ್ಟ್ ಫೋನ್ ಒಳಗೆ ಹೇಳಾಕುಂತಾರ. ವಾಟರ್ ಪ್ರೂಫ್ನೆಸ್ ಅನ್ನೋದ ನೆಕ್ಸ್ಟ್ ಲೆವೆಲ್ ಇರತ್ತಂತ ಹೇಳಿ. ನೋಡ ಬಿಡೋನ್ಪ ಪೂರಾ ಡೀಟೇಲ್ ಇನ್ನೂ ಎರಡ್ ಮೂರ್ ದಿನದೊಳಗ ಬಂದ ಬಿಡುತ್ತೆ. ಎಲ್ಲಕ್ಕಿಂತ ದೊಡ್ಡ ಮಾತು ನನಗೆ ಅನ್ಸಿತ್ಪ ಅಂತಂದ್ರೆ, ಇವ್ರ ಸರ್ವಿಸ್ ಗ್ಯಾರಂಟಿ ಏನು ಕೊಡೋರ್ ಅದಾರ, ಸ್ಪೆಷಲಿ ರೆಡ್ಮಿ ನೋಟ್ ಸೀರೀಸ್ ಲಿತ್ರ ಅದು ಒಂದು ನೆಕ್ಸ್ಟ್ ಲೆವೆಲ್ಗೆ ಇರುತ್ತಂತ ಹೇಳಿ ಪ್ರಾಮೈಸ್ ಮಾಡಾಕುಂತಾರ. ಚೀನಾ ಒಳಗಂತ್ರ ಇವ್ರ ಕಿಂಗ್ ಕಾಂಗ್ ಕ್ವಾಲಿಟಿ ಅಂತ ಹೇಳಿ ಧೂಮ್ ಎಬಸ್ರಿಪ್ಪ. ಮತ್ ನಮ್ಮ ಸ್ಮಾರ್ಟ್ ಫೋನು ನೀವು ಪರ್ಚೇಸ್ ಮಾಡ್ಬೋದ ಗಿಫ್ಟ್ ಆಗಿ ಅಂತ ಹೇಳಿ ಅಲ್ಲೇ ಎಬ್ಸಾಕುಂತಾರಪ್ಪ. ಅದರ ನೋಡೋ ಮಾತು ಇದಾಗತ್ತ, ಭಾರತದೊಳಗ ಯಾವ ತರ ಇವ್ರ ಸ್ಮಾರ್ಟ್ ಫೋನ್ ಬಗ್ಗೆ ಪ್ರಚಾರ ಮಾಡ್ತಾರೋ ಮತ್ ಮತ್ತೆ ಏನೇನ್ ದೊಡ್ಡ ಮಾತು ತಗೊಂಡ್ ಬರ್ತಾರೋ ಅಂತ ಹೇಳಿ. ನನಗ್ ಭಾಳ ಇಷ್ಟ ಆಗಿದ್ದು ಇವ್ರದ back side camera cutout. Triple rear camera setup back side ಇದ್ದಪ್ಪ ದೊಡ್ಡ ಮಾತು. ಇಲ್ಲಿ ನಮ್ಗೆ ಫಿಫ್ಟಿ ಎಂ ಪಿದ ಎ ಐ ಕ್ಯಾಮ್ರಾ ಸೆನ್ಸರ್ ಇವ್ರ ಯೂಸ್ ಮಾಡಿದ್ದಾರೆ. ಎಲ್ಲಕ್ಕಿಂತ ಚಲೋ ಏನಪ್ಪಾ ಅಂತಂದ್ರ ಐಕ್ಯೂ ಟ್ವೆಲ್ ಕ್ಯಾಮ್ರಾ ಗತಿನೇ ಸ್ವಲ್ಪ ಇದ ಝಲಕ್ ಹೊಡ್ಯಾಕ್ ಕುಂತೈತಿ ಕ್ಯಾಮ್ರಾ ಸೆನ್ಸರ್. ನೋಡೋಣತ್ತಾಗ ಡೀಟೇಲ್ ಗೊತ್ತ ಆಗಾಗತ್ತ. Dual tone L E D flash back side ಇತ್ತಪ್ಪ ಅಂತಂದ್ರ ರೆಡ್ಮಿ ಲೋಗೋನು ಚಲೋ ಐತಿ. ಸ್ಪೆಷಲಿ ಹೇಳಾಕುಂತಾರ ಇದ್ರೊಳಗ Dimensity seven three five zero chipset ಇರ್ಬೇಕಂತ ಹೇಳಿ, ಚಿಪ್ಸೆಟ್ ಐತಿ ಅಂತ ಹೇಳಿ. ಈ ಚಿಪ್ಸೆಟ್ ಬಹಳ ಪವರ್ಫುಲ್ ಐತಿ, ಗೇಮಿಂಗ್ ಪ್ರೂಫ್ ಐತಿ, ಫೈವ್ ಜಿನೂ ಐತಿ ಮತ್ತು ನಿಮ್ಗೆ ಡೇ ಟು ಡೇ ಲೈಫ್ ಒಳಗೆ ಮಲ್ಟಿ ಟಾಸ್ಕಿಂಗ್ ಆರಾಮಾಗಿ ನಡೆಸ್ತೈತಿ. ಇಲ್ಲಿ ಇಂಟ್ರೆಸ್ಟ್ ಆಗಿ ಬರೋದಂತಂದ್ರೆ ಏನು ಪ್ರೈಸ್ ರೇಂಜ್ ಮ್ಯಾಗ ಈ ಸ್ಮಾರ್ಟ್ ಫೋನ್ ಇವ್ರು ಇಂಡಿಯಾ ಒಳಗೆ ಲಾಂಚ್ ಮಾಡ್ತಾರೋ ಅನ್ನೋದು. ರೆಡ್ಮಿ ನೋಟ್ ಫೋರ್ಟೀನ್ ಬಗ್ಗೆ ನೀವು ಇಂಟ್ರೆಸ್ಟ್ ಅದಿರೋ ಇಲ್ಲೋ ಅನ್ನೋದ ನನಗೂ ಗೊತ್ತಾಗ್ಬೇಕಪ್ಪ ಅಂತಂದ್ರೆ ಕಮೆಂಟ್ಸ್ ಬಾಕ್ಸ್ ತೆಗ್ದಿದ್ದೈತಿ, ಅಲ್ಲಿ ಹೋಗಿ ಕಮೆಂಟ್ಸ್ ಬಾಕ್ಸ್ ಒಳಗೆ ಕಮೆಂಟ್ಸ್ ಹೊಡಿಬೇಕು. ಸಿಗ್ತೀನಿ ಇನ್ನೊಂದು ವಿಡಿಯೋ ಕೊಟ್ಟಾಗ. ಈ ವಿಡಿಯೋ ನೋಡಿದಾಗ ಭಾಳ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.